ಓಂ ನಮಃ ಶ್ರೀಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಎಲ್ಲ ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಬೀದರ್ ರಾಮಕೃಷ್ಣ ಆಶ್ರಮದಲ್ಲಿ ನಾಳೆ ಎಂಟರಿಂದ ಹಿಡಿದು ಹದಿಮೂರರವರೆಗೆ ಒಂದು ಜ್ಞಾನದ ಯಜ್ಞವನ್ನು ಏರ್ಪಡಿಸಲಾಗಿದೆ. ಪರಮಪೂಜ್ಯ ಸ್ವಾಮಿ ನಿರ್ಭಯಾನಂದಜಿಯವರು ಪ್ರಖರ ವಾಗ್ಮಿಗಳು, ಅತ್ಯಂತ ತಾರ್ಕಿಕವಾಗಿ ಉಪನ್ಯಾಸವನ್ನು ನೀಡ್ತಕ್ಕಂಥವರು, ತಮ್ಮ ಉಪನ್ಯಾಸಗಳಿಂದ ಲಕ್ಷಾಂತರ ಹೃನ್ಮನಗಳನ್ನು ಗೆದ್ದಂಥ ಪೂಜ್ಯರು ತಮಗೆಲ್ಲ ಚಿರಪರಿಚಿತರು. ಬಹುಶಃ ಏಪ್ರಿಲ್ನಲ್ಲಿ ಅವರ ನಡೆದ ಜೀವನ ಮೌಲ್ಯಗಳ ಉಪನ್ಯಾಸ ಬೀದರ್ ಮಹಾಜನತೆ ಮೇಲೆ ಅತ್ಯಂತ ಗಾಢವಾದ ಪ್ರಭಾವವನ್ನು ಬೀರಿದೆ ಎನ್ನುವುದು ನನ್ನ ಬಲವಾದ ನಂಬಿಕೆ. ಯಾಕಂದರೆ ಬರ್ತಕ್ಕಂಥ ಎಲ್ಲ ಭಕ್ತರು ಕೂಡ ಮತ್ತೊಮ್ಮೆ ಸ್ವಾಮೀಜಿಯವರ ಚಿಂತನೆ ಕೇಳಬೇಕಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು ಹಲವು ಸಂದರ್ಭಗಳಲ್ಲಿ ನನಗೆ ನೆನಪು ಬರುತ್ತೆ. ಅದಕ್ಕಾಗಿಯೇ ಪರಮ ಪೂಜ್ಯ ಸ್ವಾಮೀಜಿಯವರನ್ನು ಭಕ್ತರ ಪರವಾಗಿ ಮತ್ತು ನಾನು ಬೀದರ್ ಆಶ್ರಮದ ಪರವಾಗಿ ಕೇಳಿಕೊಂಡಾಗ ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡು ನಾಳೆಯಿಂದ ಸುಮಾರು ಆರು ದಿನಗಳ ಕಾಲ ಸಾರ್ಥಕ ಜೀವನಕ್ಕೆ ಸರಳ ಸೂತ್ರಗಳು ಅಂತಕ್ಕಂಥ ವಿಷಯದ ಮೇಲೆ ಒಂದು ಪರಿಣಾಮಕಾರಿಯಾದ ಉಪನ್ಯಾಸ ಮಾಲಿಕೆಯನ್ನು ಏರ್ಪಡಿಸಲಾಗಿದೆ. ನಿತ್ಯ ಸಂಜೆ ಆರಿಂದ ಎಂಟು ಗಂಟೆವರೆಗೆ ಉಪನ್ಯಾಸ ಇರುತ್ತೆ. ಈ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯ ಚಿದಂಬರಾಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲ್ಪಡುತ್ತೆ. ಹಾಗೆ ಪೂಜ್ಯ ಸ್ವಾಮಿ ಅಭಿಯಾನಂಜಿಯವರು, ಪೂಜ್ಯ ಸ್ವಾಮಿ ಸುಮೇಧಾನಂದಜಿ ಮಹಾರಾಜ್ ಅವರ ದಿವ್ಯ ಉಪಸ್ಥಿತಿ ಹಾಗೂ ಸಂಕೀರ್ತನೆಯ ಕೂಡ ಕಾರ್ಯಕ್ರಮದಲ್ಲಿರುತ್ತೆ. ಒಂದು ಒಟ್ಟು ಆರು ದಿನಗಳ ಒಂದು ಈ ಜ್ಞಾನ ಯಜ್ಞದಲ್ಲಿ ತಾವೆಲ್ಲರೂ ಇದರ ಲಾಭವನ್ನು ಪಡಿಬೇಕು. ಸಂಜೆ ಆರರಿಂದ ಎಂಟು ಗಂಟೆವರೆಗೆ ಆಶ್ರಮದ ಸ್ವಯಂ ಸೇವಕರು, ಭಕ್ತರು ಸೇರಿ ಬಹಳ ಅದ್ಭುತವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕೊನೆಗೆ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಟ್ಟು ನಿಶ್ಚಿಂತವಾಗಿ ಎರಡು ಗಂಟೆಗಳ ಕಾಲ ಈ ಗೋ ಸಾನ್ನಿಧ್ಯ ಪ್ರಕೃತಿಯ ಮಡಿಲಲ್ಲಿ ಕಳೀತಕ್ಕಂಥ ಒಂದು ಸುವರ್ಣ ಅವಕಾಶ ಇದೆ. ಯಾಕೆ ಈ ಮಾತನ್ನು ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ ಅಂದರೆ, ಸುಮಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಸ್ವಾಮೀಜಿಯವರ ಪ್ರವಚನ ಪ್ರಾರಂಭವಾದಂಥ ನಾಲ್ಕು ದಿನದ ಮೇಲೆ ಬರ್ತಕ್ಕಂಥ, ಐದು ದಿನದ ಮೇಲೆ ಬರ್ತಕ್ಕಂಥ ಜನರು ಯಾವಾಗಲೂ ಕೇಳೋದುಂಟು, ಇನ್ನೊಂದು ವಾರ ಸ್ವಾಮೀಜಿಯವರ ಉಪನ್ಯಾಸವನ್ನು ಮುಂದುವರಿಸಿ ಅಂತೇಳಿ. ಹಾಗೆ ಆಗಬಾರದು. ಆದ್ದರಿಂದ ಮೊದಲನೇ ದಿನದಿಂದಲೇ ಆ ಉಪನ್ಯಾಸದಲ್ಲಿ ತಾವೆಲ್ಲರೂ ಭಾಗವಹಿಸುವ ಒಂದು ಅವಕಾಶ ನಾಳೆಯಿಂದ ಪ್ರಾರಂಭ ಇದೆ. ತಾವೆಲ್ಲರೂ ಬನ್ನಿ. ತಾವು ಈ ಆಧುನಿಕ ಅನುಕೂಲಗಳನ್ನು ಬಹುಶಃ ಯೂಟ್ಯೂಬಲ್ಲಿ ನೋಡ್ಬೋದು, ಯೂಟ್ಯೂಬಲ್ಲಿ ಅವರ ಉಪನ್ಯಾಸವನ್ನು ತಾವೆಲ್ಲ ಕೇಳಿರ್ಬೋದು. ಹಾಗೆ ನಮಗೆ ಫೇಸ್ಬುಕ್ಕಲ್ಲಿ ಲೈವ್ ಇರುತ್ತೆ. ಈ ಭಾವನೆಗಿಂತ ಪ್ರತ್ಯಕ್ಷವಾಗಿ ಕೇಳುವುದು ಅನುಭವನೇ ಬೇರೆ. ಯಾವುದೇ ವಸ್ತುವನ್ನು ನಾವು ಚಿತ್ರದಲ್ಲಿ ನೋಡೋದು ಬೇರೆ, ಪ್ರತ್ಯಕ್ಷವಾಗಿ ನೋಡೋದು ಬೇರೆ. ಗಂಗೆಯನ್ನು ನಾವು ಟಿ ವಿಯಲ್ಲಿ ನೋಡೋದು ಬೇರೆ, ಗಂಗೆಯಲ್ಲಿ ಮುಳುಗಿ ಹಾಕೋದು ಬೇರೆ. ಹಾಗೆ ಅನುಭಾವಿಗಳ ನುಡಿಗಳನ್ನು ನೇರವಾಗಿ ಕೇಳಿದಾಗ ನಿಜವಾಗಲೂ ಅದೊಂದು ಅದ್ಭುತವಾದ ಪರಿಣಾಮವನ್ನು ಖಂಡಿತ ನಮ್ಮ ಜೀವನದಲ್ಲಿ ಬರುತ್ತೆ. ಆ ಸರಳ ಸೂತ್ರಗಳು ಯಾವುವು? ನಿತ್ಯ ಆ ಸೂತ್ರಗಳನ್ನು ನಾವು ಕೇಳೋಣ, ನಮ್ಮ ಜೀವನವನ್ನು ಸರಳ ಮಾಡಿಕೊಳ್ಳೋಣ ಮತ್ತು ಧನ್ಯರನ್ನಾಗಿ ಮಾಡಿಕೊಳ್ಳೋಣ. ಇಂಥ ಒಂದು ಸುವರ್ಣ ಅವಕಾಶ ನಾಳೆಯಿಂದ ಅಂದರೆ ಫೆಬ್ರವರಿ ಎಂಟರಿಂದ ಫೆಬ್ರವರಿ ಹದಿಮೂರವರೆಗೂ ನಿತ್ಯ ಸಂಜೆ ಆರಿಂದ ಎಂಟು ಗಂಟೆವರೆಗೆ ಇರುತ್ತೆ. ತಾವೆಲ್ಲರೂ ಬನ್ನಿ ಹಾಗೂ ತಮ್ಮ ಎಲ್ಲ ಸ್ನೇಹಿತರನ್ನು ಕರೆತನ್ನಿ. ಈ ಜ್ಞಾನ ಯಜ್ಞ ಯಜ್ಞದಲ್ಲಿ ತಾವೆಲ್ಲ ಪಾಲ್ಗೊಂಡು ಪುನೀತರಾಗಿ ಅಂಥೇಳಿ ನಾನು ನಿಮ್ಮೆಲ್ಲರಲ್ಲೂ ಕೇಳಿಕೊಳ್ತೇನೆ. ನಮಸ್ಕಾರ.